ಸ್ನೇಹಿತರೆ, ಕಾಂತಕ್ಷೇತ್ರ ಮತ್ತು ಕಾಂತೀಯ ರೇಖೆಗಳು. ನಾವೀಗ ಕಾಂತಕ್ಷೇತ್ರ ಅಂದರೆ ಏನು, ಕಾಂತೀಯ ರೇಖೆಗಳು ಅಂದರೆ ಏನು, ನೀವು ಅದನ್ನು ಗಮನಿಸಿದರೆ, ಕಾಂತಕ್ಷೇತ್ರವನ್ನು ಅದರ ದಿಕ್ಕಿನೊಂದಿಗೆ ತೋರಿಸುವ ರೇಖೆಗಳನ್ನು ಕಾಂತೀಯ ಬಲರೇಖೆಗಳು ಎಂದು ಕರೆಯುತ್ತಾರೆ. ನೋಡಿ, ಇವು ಕಾಂತೀಯ ಬಲರೇಖೆಗಳು. ಇದು ಬಾರ್ ಮ್ಯಾಗ್ನೆಟ್, ದಂಡಕಾಂತ, NS ಕಾಂತೀಯ ಬಲರೇಖೆಗಳು. ಪರೀಕ್ಷೆಯಲ್ಲಿ draw a magnetic field lines around a bar magnet. You can see the things. Magnetism. Natural magnet, artificial magnet. Natural magnet is nothing but a lodestone, and artificial magnet is prepared artificially, called artificial magnet. For example, electromagnet is an artificial magnet, magnetic nail, horseshoe magnet, etc. ಸ್ನೇಹಿತರೆ, question number 2, draw a magnetic field lines around a bar magnet. What are the properties of magnetic field lines? ಕಾಂತೀಯ ಬಲರೇಖೆಗಳ ಗುಣಗಳೇನು? ಕಾಂತಕ್ಷೇತ್ರವು ದಿಕ್ಕು ಮತ್ತು ಪರಿಮಾಣ ಎರಡನ್ನೂ ಹೊಂದಿದ್ದು, ಕಾಂತೀಯ ಬಲರೇಖೆಗಳ ಉತ್ತರ ಧ್ರುವದಲ್ಲಿ ಊರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ಳುತ್ತವೆ. ನೋಡಿ, ಇದು ಉತ್ತರ ಧ್ರುವ, ಇದು ದಕ್ಷಿಣ ಧ್ರುವ. It is the region around the magnet where we are able to detect magnetic force of magnet. ಕಾಂತಕ್ಷೇತ್ರ ಅಂದ್ರೇನು? ಕಾಂತಕ್ಷೇತ್ರದ ಸುತ್ತಲೂ ಇರ್ತಕ್ಕಂಥ ಒಂದು ಕಾಂತೀಯ ಬಲವನ್ನು ಕಾಂತಕ್ಷೇತ್ರ ಅಂತ ಕರಿತೀವಿ. ನೋಡಿ, ಇವು ಕಾಂತೀಯ ಬಲರೇಖೆಗಳು, ಕಾಂತೀಯ ಬಲರೇಖೆಗಳು. ಸ್ನೇಹಿತರೆ, ಇಲ್ಲಿ ಈ ಒಂದು ತರಗತಿ ನಿಮಗೆ ಒಂದು ವಿಶೇಷವಾದ ತರಗತಿ. ಆಮೇಲೆ ಕಾಂತೀಯ ಕ್ಷೇತ್ರದ ಪ್ರಮಾಣವು ವಿದ್ಯುತ್ ಪ್ರವಾಹದ ಮೇಲೆ ಅವಲಂಬಿತವಾಗಿದ್ದು, ವಿದ್ಯುತ್ ಪ್ರವಾಹ ಹೆಚ್ಚಾದಂತೆ ಕಾಂತೀಯ ಕ್ಷೇತ್ರದ ಪ್ರಮಾಣ ಹೆಚ್ಚಾಗುತ್ತದೆ. ಅಂತೆಯೇ ವಾಹಕದಿಂದ ದೂರ ಹೋದಂತೆಲ್ಲ ಕಾಂತಕ್ಷೇತ್ರವು ಕಡಿಮೆಯಾಗುತ್ತಾ ಹೋಗುತ್ತದೆ. ಇಲ್ಲಿ ಬಲಗೈ ಹೆಬ್ಬೆರಳಿನ ನಿಯಮವೂ ಸಹ ನೀವು ನೋಡ್ಬೋದು. ದೇ ತೇಜ ವಿನಯ ಟೆಕ್ಸ್ಟ್ ಬುಕ್ ಹಿಡ್ಕೊಂಡು ಈ ಚಾಪ್ಟರ್ನ ಓದ್ಕೊಂಡ್ರು, ಓದ್ಕೊಂಡು ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ. ಈ ವಿಡಿಯೋನ ನೀವು ನಿಧಾನವಾಗಿ ಓದ್ಕೊಂಡು ನನಗೆ ಪ್ರಶ್ನೆಗಳನ್ನು ಕೇಳಿ ವಾಟ್ಸಪ್ನಲ್ಲಿ ನನಗೆ ಮೆಸೇಜ್ ಕೊಡಿ. ಧನ್ಯವಾದ.